Hi hello friends, welcome back to my YouTube channel. ತುಂಬಾ ದಿನ ಆದ್ಮೇಲೆ vlog ಶುರು ಮಾಡ್ತಾ ಇದೀನಿ. ಬನ್ನಿ ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ತುಂಬಾ ಜನ ನನ್ನ ದಿನ ನೋಡೋ ವಿಡಿಯೋಸ್ ನೋಡೋಂತಹ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಕೂಡ ವ್ಯೂವರ್ಸು ಎಲ್ಲರೂ ಕೇಳ್ತಾ ಇದ್ರಿ, ಏನಾಯ್ತು, ಯಾಕೆ ವಿಡಿಯೋಸ್ನ ಮಾಡ್ತಾ ಇಲ್ಲ ಅಂತ ಹೇಳಿ. ಖಂಡಿತವಾಗ್ಲೂ ಏನಾಗಿದೆ ಅಂದ್ರೆ ವಿಡಿಯೋಸ್ ಮಾಡ್ಬೇಕು, ವಿಡಿಯೋಸ್ ಅಪ್ಲೋಡ್ ಮಾಡ್ಬೇಕು ದಿನ ಅಂತ ಅನ್ಸುತ್ತೆ. ಬಟ್ ಏನ್ ಮಾಡೋದು, ಒಂದೊಂದ್ಸತಿ ಟೈಮ್ ಸಿಗಲ್ಲ. ಟೈಮ್ ಸಿಕ್ಕಿದ್ರು ಎಡಿಟ್ ಮಾಡಕ್ ಟೈಮ್ ಸಿಗಲ್ಲ, ಆ ಟೈಮ್ ಸಿಕ್ಕಿದಾಗ ಅಪ್ಲೋಡ್ ಮಾಡಕ್ಕೆ ಟೈಮ್ ಇರಲ್ಲ. ಈ ತರ ಟೈಮ್ದೇ ಕೆಲವೊಂದ್ಸತಿ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಎಷ್ಟೊಂದ್ಸತಿ ಟೈಮ್ಗೋಸ್ಕರ ನಾವು ಅಡ್ಜಸ್ಟ್ ಆಗ್ಬೇಕು, ನಮ್ಗೋಸ್ಕರ ಟೈಮೇ ಅಡ್ಜಸ್ಟ್ ಆಗ್ಬೇಕು, ನಮ್ಗೋಸ್ಕರ ಟೈಮ್ ಅಡ್ಜಸ್ಟ್ ಆಗಲ್ಲ, ಟೈಮ್ಗೋಸ್ಕರ ನಾವೇ ಅಡ್ಜಸ್ಟ್ ಆಗ್ಬೇಕಾಗತ್ತೆ. ಬಟ್ ಈ ತರ ವಿಡಿಯೋಸ್ನ ಮಾಡಿ ಇಟ್ಟಿರ್ತೀನಿ, ಅಪ್ಲೋಡ್ ಮಾಡಕ್ಕೆ ಎಡಿಟ್ ಮಾಡಕ್ಕೆ ಸ್ವಲ್ಪ ಕಷ್ಟ ಆಗ್ತಿರುತ್ತೆ. ಇನ್ಮೇಲೆ dailyvlogs ಬರುತ್ತೆ. ಇದು ಗುರುವಾರದ vlog. ಬೆಳಗ್ಗೆನೆ ಎದ್ದು ಸ್ವಲ್ಪ ಟಿಫನ್ ಎಲ್ಲ ಹಚ್ಚಿಗೆ ಮಾಡಿಕೊಟ್ಟು ಅದಾದ್ಮೇಲೆ ರಜಾ ಇದ್ದಿದ್ ಕಾರಣ ದೀಪ ಎಲ್ಲ ಹಚ್ಚಿ ಹೆಂಗಿದ್ರು ರಜಾ ಇರ್ಲಿ ಇರ್ದೇ ಹೋಗ್ಲಿ ಡ್ಯೂಟಿ ಮುಗಿಸ್ಕೊಂಡ್ ಬಂದಾದ್ಮೇಲೆ ಆದ್ರೂ ಪೂಜೆ ಮಾಡೋದನ್ನ ಮಿಸ್ ಮಾಡಲ್ಲ ಗುರುವಾರ ಶನಿವಾರ. ಸೊ ಹಿಂಗಾಗಿ ಗುರುವಾರ ಪೂಜೆ ಮಾಡ್ತಾ ಇದೀನಿ. ಇದು ಗುರುವಾರದ vlog. ಇನ್ ಟಿಫನ್ ಎಲ್ಲ ಹಚ್ಚು ಮುಗಿಸ್ಕೊಂಡು ಹೊರಟ, ಅದು ಪೂಜೆ ಎಲ್ಲ ಮಾಡಿದೆಲ್ಲ ಆದ್ಮೇಲೆ ನಮ್ಮ ಮನೆಯವರು ಕೂಡ ಹೊರಟ್ರು. ಸಿಂಪಲ್ ಆಗಿ ನಾರ್ಮಲ್ ಆಗಿ ಪೂಜೆ ಮಾಡ್ತೀನಿ ಅಷ್ಟೇನೆ. ಕೆಲವೊಂದ್ಸತಿ ಏನಾಗುತ್ತೆ ಅಂದ್ರೆ ವಿಡಿಯೋಸ್ಗಳನ್ನ ಮಾಡಿ ಇಟ್ಟಿರ್ತೀವಿ, ಆ ವಿಡಿಯೋಸ್ನ ಪೋಸ್ಟ್ ಮಾಡ್ಬೇಕಾದ್ರೆ ಈ ವಿಡಿಯೋ ಮಾಡಿದೀವೋ, ಈ ವಿಡಿಯೋ ಅಪ್ಲೋಡ್ ಮಾಡಿದೀವೋ, ಈ ಕ್ಲಿಪ್ ಹಾಕಿದೀವೋ ಇಲ್ವೋ ಅನ್ನೋದೇ ಜಾಸ್ತಿ ಯೋಚನೆ ಆಗ್ಬಿಡುತ್ತೆ. ಕೆಲವೊಂದ್ಸತಿ ಏನ್ ಅಪ್ಲೋಡ್ ಮಾಡಿರ್ತೀವೋ ಅದೆಲ್ಲ ಲಾಸ್ಟಿಗೆ ಫೈನಲ್ ಆಗಿ ವಾಯ್ಸ್ ಓವರ್ ಎಲ್ಲ ಕೊಟ್ಮೇಲೆ ಸಿಕ್ಕಾಪಟ್ಟೆ ಸಖತ್ತಾಗಿ ಬರುತ್ತೆ. ಒಂದೊಂದ್ಸತಿ ಮತ್ತೆ ವಾಯ್ಸ್ ಓವರ್ ತೆಗ್ದು ಹಾಕಿ ಎಲ್ಲ ಮಿಕ್ಸ್ ಮಾಡಿ ಮಾಡ್ತಾ ಇರ್ತೀವಿ. ಯಾಕೆ ಈ ಮಾತು ಹೇಳ್ದೆ ಅಂದ್ರೆ ನಂದು ಹಂಗೆ ಆಗಿರೋದು. ಇವಾಗ ವಿಡಿಯೋಸ್ಗಳನ್ನ ಮಾಡಿ ಇಟ್ಟಿರ್ತೀನಿ, ಯಾವ್ಯಾವ್ದೋ ಕ್ಲಿಪ್ಪಿಂಗ್ ಕೆಲವೊಂದು ಎಲ್ಲೆಲ್ಲೋ ಹೋಗಿರ್ತವೆ, ಅದನ್ನೆಲ್ಲ ಹಾಕ್ಬೇಕಾಗುತ್ತೆ, ಅಟ್ಯಾಚ್ ಮಾಡ್ಬೇಕಾಗುತ್ತೆ, ಆ ಥರ ಎಲ್ಲ ಆಗ್ತಾ ಹೋಗುತ್ತೆ. ಸೊ ಹಿಂಗೆ ಇನ್ನ ಸ್ವಲ್ಪ ಬಟ್ಟೆ ಎಲ್ಲ ಯಾಕೋ ಮಳೆ ಬರೋ ಥರ ಎಲ್ಲ ಇತ್ತಲ್ಲ, ಸೊ ಹಿಂಗಾಗಿ ಬಟ್ಟೆ ಆಚೆ ಹಾಕಿರೋದನ್ನ ತೆಗೆದ್ಬಿಟ್ಟು ಈ ತರ ಒಂದು ಇದನ್ನ ಫ್ಲಿಪ್ಕಾರ್ಟ್ ಅಲ್ಲಿ ನಮ್ಮ ಮನೆಯವ್ರು ಬುಕ್ ಮಾಡಿದ್ದು. ಇದ್ರ ಲಿಂಕ್ ಏನಾದ್ರು ಬೇಕು ಅಂದ್ರೆ ಕೇಳ್ಬಿಟ್ಟು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀನಿ, ಬೇಕು ಅಂತ ನೀವು ಕೇಳಿದ್ರೆ. ತುಂಬಾ ಚೆನ್ನಾಗಿದೆ, ಪರವಾಗಿಲ್ಲ ಕ್ವಾಲಿಟಿ, ಬಜೆಟಿಗೆ ತಕ್ಕನಾಗೆ ಕ್ವಾಲಿಟಿ ಚೆನ್ನಾಗಿದೆ. ಅಂದ್ರೆ ಇದು ಬಟ್ಟೆ ಎಲ್ಲ ಒಣಗಿಸ್ಕೊಳ್ಳೋಕೆ ಹಾಕೋತಾರಲ್ಲ ಅದು. ಇವಾಗ ಅದೇ ಕೆಲಸ, ಇನ್ನೇನು ಇಲ್ಲ. ಇವತ್ತು ಮನೇಲಿ ಇರೋದ್ರಿಂದ, ಫ್ರೀ ಇರೋದ್ರಿಂದ ನಾನು ಫ್ರೀ ಇದ್ದಾಗೆಲ್ಲ ಈ ರೀತಿ ಇದೇ ಕೆಲಸ, ಮನೆ ಕೆಲಸಗಳೇ ಆಗೋಗುತ್ತೆ. ಅದು cleaning, ಇದು cleaning, ಅದನ್ನ ವಾಶ್ ಮಾಡೋದು, ಇದನ್ನ ವಾಶ್ ಮಾಡೋದು, ಬರೀ ಇದೇ ಆಗೋಗುತ್ತೆ. ನಮ್ಮ ಹೆಣ್ಮಕ್ಳದೇ ಇಷ್ಟೇನೆ, ವಿಡಿಯೋಸ್ ಮಾಡು, ಅಪ್ಲೋಡ್ ಮಾಡು, ಅಪ್ಲೋಡ್ ಮಾಡೋಕೆ ಟೈಮ್ ಸಿಕ್ಕಲ್ಲ ಒಂದೊಂದ್ಸತಿ, ಅದು ವಾಯ್ಸ್ ಓವರ್ ಕೊಡೋಕೆ ಟೈಮ್ ಸಿಗಲ್ಲ, ಈ ಥರ ಎಲ್ಲ ಆಗ್ತಾ ಹೋಗುತ್ತೆ. ಇವಾಗ ಬಟ್ಟೆ ಎಲ್ಲ ಸ್ವಲ್ಪ ಒಣಗಾಕಿದೆಲ್ಲ ಆದ್ಮೇಲೆ ಈಗ ನಮ್ಮನೆಯವರು ಹಾಗೆ ಮಧ್ಯಾಹ್ನ ಬರ್ತಾ ಯಾರೋ ಅಯ್ಯಪ್ಪ ಟೆಂಪಲ್ಗೆ ಅಂದ್ರೆ ಶಬರಿಮಲೆಗೆ ಹೋಗಿದ್ರಂತೆ. ಅಲ್ಲಿ ಬರ್ತಾ ಹಾಗೆ ಪ್ರಸಾದ ಮತ್ತೆ ಹಲ್ವಾನೆಲ್ಲ ತಗೊಂಡು ಬಂದಿದ್ರು. ಸೊ ಅದನ್ನ ದೇವ್ರ ಹತ್ರ ಇಟ್ಬಿಟ್ಟು ಪೂಜೆ ಮಾಡಿ ಅದಾದ್ಮೇಲೆ ನಾನು ಸೇವನೆ ಮಾಡಿದ್ದು. ನನ್ಗೆ ಅದೇನೋ ಗೊತ್ತಿಲ್ಲ, ಕೇರಳದಿಂದ ತಂದಿರೋಂತಹ ಹಲ್ವಾ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನಮ್ಮಪ್ಪ ಅವಾಗ ಹೋಗ್ಬೇಕಾದ್ರೆ ಹಲ್ವಾ ಇಲ್ದಂತೆ ವಾಪಸ್ಸು ಆ ಥರ ನಾವು ವಾಪಸ್ ಬರ್ತಾನೆ ಇರ್ಲಿಲ್ಲ. ಹಲ್ವಾ ಮಾತ್ರ ಕಂಪಲ್ಸರಿ ಇರ್ಬೇಕಿತ್ತು. ಹಲ್ವಾ ಮತ್ತೆ ಪ್ರಸಾದ ಬರುತ್ತಲ್ಲ ಅಯ್ಯಪ್ಪ ಸ್ವಾಮಿದು, ಅದು ಈ ತರ. ಇನ್ನ ನಮ್ಮನೆಯವರು ಊಟಕ್ಕೆ ಬಂದಿದ್ರು, ಅವ್ರಿಗೂ ಎಲ್ಲ ಊಟ ಎಲ್ಲ ಹಾಕೊಟ್ಟು ಇನ್ ಸಂಜೆ ಹಂಗೆ ನಾನು ಇಲ್ಲಿ ಸ್ವಲ್ಪ ದೋಸೆ ಹಿಟ್ಟೆಲ್ಲ ರುಬ್ಬಿಟ್ಟು ಒಂಚೂರು ಕೆಲಸ ಇತ್ತು, ಸಾಂಬಾರೆಲ್ಲ ಮಾಡಿದ್ದೆ, ಸೊಪ್ಪು ಸಾಂಬಾರು ಅದು ಕೂಡ ಇತ್ತು. ಹಾಗೆ ದೋಸೆ ಹಿಟ್ಟು ಕೂಡ ರುಬ್ಬಿ ಇಟ್ಟಿದ್ದೆ. ಇನ್ನ ಸಂಜೆ ಹಂಗೆ ಏನ್ ಕೆಲಸ ಅಂದ್ರೆ, ಇದು ಒಂಚೂರು ರೂಮ್ನ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಹೇಳಿ ಈ ಕಡೆ ಮಂಚ ಹಾಕಿದೀವಲ್ಲ, ಅಂದ್ರೆ ಕಾಟ್ನ, ಇದನ್ನ ಎತ್ಬಿಟ್ಟು ಒಂದ್ ಈ ಕಡೆ ಅಂದ್ರೆ ಲೆಫ್ಟ್ ಸೈಡ್ಗೆ ಶಿಫ್ಟ್ ಮಾಡೋಣ ಅಂತ ಹೇಳಿ ಅನ್ಕೊಂಡೆ. ಸೊ ಹಿಂಗಾಗಿ ಇವಾಗೆಲ್ಲಾನು ಕ್ಲೀನ್ ಮಾಡ್ತಾ ಇದ್ದೀನಿ. ಎಷ್ಟೇ ಕ್ಲೀನ್ ಮಾಡ್ತಾ ಹೋದ್ರು ರೋಡ್ ಸೈಡ್ ಮನೆ ಇರೋರಿಗೆ ಗೊತ್ತಿರುತ್ತೆ, ಧೂಳು ಬರ್ತಾನೆ ಇರುತ್ತೆ ವಿಂಡೋ ಕಡೆಯಿಂದ. ವಿಂಡೋ ಓಪನ್ ಮಾಡದೆ ಹೋದ್ರು ಬಟ್ ಹೆಂಗೋ ಹಂಗೆ ಹಿಂಗೆ ಆಗಿ ಆಗಿ ಧೂಳು ಬಂದೇ ಬರುತ್ತೆ. ನನಗೆ ಅಚ್ಚು ಕೂಡ ಹೆಲ್ಪ್ ಮಾಡ್ತಾ ಇದ್ದ. ನಾನಿಲ್ಲಿ ಫಸ್ಟು ಎಲ್ಲ ಏನೇನೋ ಐಟಮ್ಗಳೆಲ್ಲ ಇತ್ತು. ಚಿಕ್ಕ ರೂಮು, ದೊಡ್ಡ ರೂಮ್ ಅಂತೂ ಅಲ್ಲ, ಒಂದ್ ಚಿಕ್ಕ ರೂಮು. ನೋಡೋಣ, ಚಿಕ್ಕ ರೂಮ್ನ ಎಷ್ಟು ನೀಟಾಗಿ ಇಟ್ಕೋಬೋದು ಅಷ್ಟು ನೀಟಾಗಿ ಇಟ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಕೆಲವೊಂದ್ಸತಿ ಇಕ್ಕಟ್ಟು ಇಕ್ಕಟ್ಟು ಅನ್ಸ್ತಾ ಇರುತ್ತೆ, ಕೆಲವೊಂದ್ಸತಿ ಹೆಂಗೆ ಇದ್ರು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಎಲ್ಲ ಬೆಡ್ ಸ್ಪ್ರೆಡ್ ಎಲ್ಲ ತೆಗೆದ್ಬಿಟ್ಟು ಎಲ್ಲಾನು ದಿಂಬ್ ಕವರು ಮತ್ತೆ ಏನು ಬೆಡ್ಶೀಟ್ ಇದೆಲ್ಲ ಚೇಂಜ್ ಮಾಡಿ ನೀಟಾಗಿ ವಾಷಿಂಗ್ಗೆ ಹಾಕ್ದೆ. ಏನೋ ಒಂಥರ ಚೆನ್ನಾಗ್ ಅನ್ಸ್ತಾ ಇತ್ತು ಹಿಂಗೂನು. ಇದೇ ತರ ನನ್ಗೆ ಮತ್ತೆ ಇದನ್ನ ಯಾವಾಗ ಮತ್ತೆ ಚೇಂಜ್ ಮಾಡ್ತೀನೋ ಗೊತ್ತಿಲ್ಲ. ನಾ ಇರೋ ಅಷ್ಟ್ ದಿನ ಈ ತರ ಯಾವ ತರ ಇರುತ್ತೋ ಆ ರೀತಿ ಅರೇಂಜ್ ಮಾಡ್ತಾನೆ ಇರ್ತೀವಿ. ಇರೋ ಅಷ್ಟ್ ದಿನ ನಮ್ಮನೇನೆ ಅಲ್ವಾ ಅಂತ ಅನ್ಕೊಂಡು.
ಈಗ ಮಂಚದ ಮೇಲೆಲ್ಲ ಬೆಡ್ ಕವರ್ ಎಲ್ಲ ಹಾಸಿದೆಲ್ಲ ಆಯಿತು. ಇದಾದ್ಮೇಲೆ ಅಚ್ಚು ಸ್ವಲ್ಪ ಎಲ್ಲ ಹೆಲ್ಪ್ ಮಾಡ್ತಿದ್ದ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ದಿನ ವೀಕ್ ಆಫ್ ಸಿಕ್ಕಿದಾಗ ಕೆಲಸಗಳೇ ಆಗೋಗುತ್ತೆ. ಆ ಟೈಮಲ್ಲಿ ವೀಡಿಯೋಸ್ ಏನಾದರೂ ಅಪ್ಲೋಡ್ ಮಾಡಿದರೆ, ಅಂದರೆ ವಿಡಿಯೋ ಏನಾದರೂ ಮಾಡಿಕೊಂಡು ಅದನ್ನು ಎಡಿಟ್ ಮಾಡೋವಂಥದ್ದಿದ್ರೆ ಮಾಡ್ತೀನಿ. ಕೆಲವೊಂದು ಸತಿ ನಿದ್ದೆ ಆಗಲ್ಲ, ಕೆಲವೊಂದು ಸತಿ ಟಿಫನ್ನೇ ಮಾಡಲ್ಲ, ಈ ರೀತಿ ಆಗ್ತಿದೆ. ಹಾಗೆ ತುಂಬ ಜನ ಹೇಳ್ತಾ ಇದ್ರಿ, ಮಿಸ್ ಮಾಡ್ಕೋತಾ ಇದ್ದೀನಿ, ನೋಡಬೇಕು ಅನಿಸ್ತಿದೆ, ಎಲ್ಲರೂ ಹೇಳ್ತಾನೆ ಇದ್ರಿ, ಲೈವ್ ಬರ್ತಾ ಇಲ್ಲ ಎಲ್ಲ ಕೇಳ್ತಾ ಇದ್ರಿ. ಖಂಡಿತವಾಗ್ಲೂ ಬರೋ ಪ್ರಯತ್ನ ಮಾಡ್ತೀನಿ. ಸಿಚುಯೇಷನ್ಗಳು ಈ ರೀತಿ ಇದೆ ನಂದು. ಸೊ ಹಾಗಾಗಿ ನನಗೆ ಎಲ್ಲ ಕಡೆ ಕಷ್ಟ ಅನಿಸ್ತಿದೆ. ಆದರೂ ಪರವಾಗಿಲ್ಲ, ಮಾಡಲೇಬೇಕು. ನಿಜವಾಗ್ಲೂ ಕಷ್ಟ ಅಂತ ಕೂತ್ರೆ ಎಲ್ಲ ಕಷ್ಟ ಅಂತ ಆಗುತ್ತೆ ಅಂತ ಹೇಳ್ಕೊಂಡು ನಾನು ಇಷ್ಟೊಂದೆಲ್ಲ ಮಾಡೋ ಪ್ರಯತ್ನ ಮಾಡ್ತಿರ್ತೀನಿ. ವೀಡಿಯೋಸ್ ಕೆಲವೊಂದ್ಸತಿ ವೀಡಿಯೋಸ್ ಹೇಳ್ದಂಗೆ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ, ಅಂದರೆ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಇರಲ್ಲ, ಟೈಮ್ ಸಿಗ್ತಾ ಇರಲ್ಲ. 4 ಗಂಟೆಗೆ ಹೋಗೋದಿರುತ್ತೆ, ಮತ್ತು ಸಂಜೆ ಬಂದು ನಿದ್ದೆ ಇರಲ್ಲ. 3 ಗಂಟೆ 4 ಗಂಟೆ 1 ಅವರ್ ಮಲಗಿ ಮತ್ತೆ ತಿರ್ಗಾ ಅಡುಗೆ, ಮತ್ತೆ ತಿರ್ಗಾ ಮಲಗಬೇಕು, ಬೆಳಗ್ಗೆ ಎದ್ದೇಳಬೇಕು ಬೇಗ. ಇದೇ ನನ್ನ ರೊಟೀನ್ ಆಗೋಗುತ್ತೆ. ಅದನ್ನು ಸಹ ವಿಡಿಯೋ ಮಾಡಿ ಎಲ್ಲ ಹಾಕ್ತೀನಿ. ಬಟ್ ಡ್ಯೂಟಿಲೆಲ್ಲ ಫೋನೆಲ್ಲ ಯೂಸ್ ಮಾಡೋ ಹಾಗಿರಲ್ವಲ್ಲ, ಸೊ ಹಾಗಾಗಿ ಅಷ್ಟೇ. ಆದಷ್ಟು ಮತ್ತೆ dailyvlogs ಮಾಡೋಕ್ಕೆ ಪ್ರಯತ್ನಗಳನ್ನ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ಇದೇ ಥರ ಸಪೋರ್ಟ್ ಮಾಡಿ. ನಾನು ಎಲ್ಲರನ್ನೂ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಮತ್ತೆ ಬ್ಯಾಕ್ ಟು vlogs ಹಾಕ್ತೀನಿ. ಸೊ ಈ ರೀತಿ ಎಲ್ಲ ಸಿಂಪಲಾಗಿ ಕ್ಲೀನೆಲ್ಲ ಮಾಡಿ ಮುಗಿಸಿದೆಲ್ಲ ಆಯಿತು.
ಏನು ಚೇಂಜ್ ಮಾಡಿಲ್ಲ, ಜಸ್ಟ್ ಒಂದು ಹೇಳಿದ್ನಲ್ಲ ಒಂದು ಮಂಚ ಮಾತ್ರ ಈ ಕಡೆ ಸೈಡ್ಗೆ ಶಿಫ್ಟ್ ಮಾಡಿ, ಹಾಗೆ ಸ್ವಲ್ಪ ಡೆಕೋರೇಷನ್ ಅಂದರೆ ಏನಿತ್ತು ಅದನ್ನೇ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಎಲ್ಲ ಚೇಂಜ್ ಮಾಡಿ ಈ ಥರ ಸೆಟ್ ಮಾಡಿದೆ ಅಷ್ಟೇ. ಕೊನೆಯದಾಗಿ ಈ ರೀತಿ ಸೆಟ್ ಮಾಡಿದೆ. ಇಷ್ಟು ಜಾಗ ಉಳಿತು. ಇದು ಏನಾದರೂ ವೀಡಿಯೋಸ್ ಏನಾದರೂ ಮಾಡಬೇಕು ಅಂದಾಗ ಬೇಕಾಗುತ್ತೆ ಅಂತ ಹೇಳಿ ಬಿಟ್ಟಿದ್ದೀನಿ. ಈಗ ಇನ್ನು ಎಲ್ಲ cleaning ಎಲ್ಲ ಮುಗಿಸಿದೆಲ್ಲ ಆದಮೇಲೆ ಇನ್ನೊಂದು ಸ್ವಲ್ಪ ಟೈಮ್ ಇತ್ತು. ಸೊ ಹಾಗಾಗಿ ನಾನಿಲ್ಲಿ ಸ್ನಾಕ್ಸ್ ಮಾಡೋಣ ಅಂತ ಹೇಳಿ ಬಾದಾಮಿ ಮತ್ತು ಕಡಲೆ ಅಂದರೆ ಹುರ್ಗಡ್ಲೆ ಬರುತ್ತಲ್ಲ ಅದು, ಮತ್ತು ಗೋಡಂಬಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಾಗೆ ಇದನ್ನ ಏನು ಮಾಡೋಕ್ಕೆ ಅಂದರೆ ಅವಲಕ್ಕಿದು ಮಿಕ್ಸ್ಚರ್ ಥರ ಮಾಡ್ತಾರಲ್ಲ, ಸೊ ಅದನ್ನ ಮಾಡೋಕ್ಕೆ ಇದಕ್ಕೆ ಒಂಚೂರು ಸಾಲ್ಟು, ಹಾಗೆ ಇಲ್ಲಿ ಕಡಲೆ ಬೀಜ, ಮತ್ತು ಇದು ಡ್ರೈ ಕೊಬ್ಬರಿ ಬರುತ್ತಲ್ಲ ಅದು, ಅದನ್ನು ತಗೊಂಡಿದ್ದೀನಿ. ಈ ರೀತಿ ಕಟ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಸ್ವಲ್ಪ ಖಾರದ ಪುಡಿ, ಹಾಗೆ ಲಾಸ್ಟಿಗೆ ಸ್ವಲ್ಪ ಅವಲಕ್ಕಿ. ಇದೇ ಬೇಕಾಗೋದು ಅವಲಕ್ಕಿ ಮಿಕ್ಸ್ಚರ್ಗೆ. ತುಂಬ ಚೆನ್ನಾಗಿರುತ್ತೆ. ನಾನು ತುಂಬ ದಿನನೇ, ತುಂಬ ವರ್ಷದ ಮೇಲೆ ಆಗೋಯ್ತು ಮಾಡಿದೆ. ಸೊ ಹಾಗಾಗಿ ಈಗ ಫಸ್ಟು ಆಯಿಲು ಚೆನ್ನಾಗಿ ಕಾಯಬೇಕು. ಆಯಿಲ್ ಚೆನ್ನಾಗಿ ಕಾದ್ಮೇಲೆ ಇವಾಗ ನಾನು ಇದಕ್ಕೆ ಅವಲಕ್ಕಿನ ಹಾಕಿ ಇದು ಮಾಡ್ತೀನಿ. ಅವಲಕ್ಕಿ ಏನು ಮಾಡಿದ್ರೆ ಅಂದರೆ ನಾವು ಲಾಸ್ಟಿಗೆ ಹಾಕೊಂಡ್ರೆ ಒಳ್ಳೇದು ಅನಿಸುತ್ತೆ, ಇಲ್ಲಾಂದರೆ ಅದು ಆಯಿಲ್ ಚೆನ್ನಾಗಿ ಹೀಟ್ ಆಗಿರಲ್ವಲ್ಲ, ಸೊ ಹಂಗಾಗಿ ಹಂಗೆ ಒಂದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಅರಳ್ಕೊಳ್ಳಲ್ಲ ಅಂದರೆ ಎಣ್ಣೆಗೆ ಹಾಕಿದಾಗ ಈ ರೀತಿ ಆಗ್ತಾಯಿತ್ತು. ಬಟ್ ಆದರೂ ತುಂಬ ಚೆನ್ನಾಗಿ ಬಂತು ಮಿಕ್ಸ್ಚರು. ಈ ರೀತಿ ಎಲ್ಲ ಫಸ್ಟು ಅವಲಕ್ಕಿನೆಲ್ಲ ಆಯಿಲಲ್ಲಿ ಹಾಕ್ಕೊಂಡು ತೆಗ್ದು ಇಕ್ಕೊಳ್ಳೋದು. ಈ ಥರ ಜಾಲರಿ ಥರ ಬರುತ್ತಲ್ಲ, ಅದರಲ್ಲಿ ಇನ್ನೂ ಚಿಕ್ಕ ಚಿಕ್ಕ ಹೋಲಿರೋಂಥದ್ದು ಬರುತ್ತೆ, ಅದನ್ನ ತಗೊಂಡ್ರೆ ಆಯಿತು. ನಮ್ಮ ಮನೇಲಿ ಆ ಥರ ಇರಲಿಲ್ಲ, ಸೊ ಹಂಗಾಗಿ ಇದರಲ್ಲೇ ಮ್ಯಾನೇಜ್ ಮಾಡ್ತಾಯಿದ್ದೆ. ಹಾಗೆ ಹುರ್ಗಡ್ಲೆ ಮತ್ತು ಕಡಲೆ ಬೀಜ ಮತ್ತು ಬಾದಾಮ್ ಮತ್ತು ಗೋಡಂಬಿ ಇದನ್ನೆಲ್ಲ ಎಕ್ಸ್ಟ್ರಾ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಗೋಡಂಬಿ ಬಾದಾಮಿ ಏನು ಬೇಕ್ರೆಲ್ಲ ಸಿಗುತ್ತಲ್ಲ ಮಿಕ್ಸ್ಚರು, ಸೇಮ್ ಅದೇ ಥರ ಆಗುತ್ತೆ. ಸ್ನ್ಯಾಕ್ಸ್ಗೆ ಇರಲಿ ಅಂತ ಅಚ್ಚುನು ಇರ್ತಾನಲ್ಲ ಮನೇಲಿ, ಸೊ ಹಂಗಾಗಿ ತಿಂತಾನೆ ಅಂತ ಹೇಳಿ ಮಾಡಿಟ್ರೆ ಒಳ್ಳೇದಲ್ವಾ ಅಂತ ಫ್ರೀಯಾಗಿದ್ದಾಗ ಮಾಡಿಡ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ಕಡಲೆ ಬೀಜನೂ ಅಷ್ಟೇ ಇವಾಗ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇದು ಕೊಬ್ಬರಿ ಬರುತ್ತಲ್ಲ ಅದು, ಇದು ಬೇಕಂದರೆ ಹಾಕ್ಬೋದು ನೀವು, ಆಪ್ಷನಲ್ಲು, ತುಂಬ ಚೆನ್ನಾಗಿರುತ್ತೆ ಒಂಥರ. ಸೊ ಅದನ್ನು ಫ್ರೈ ಮಾಡಿಬಿಟ್ಟು ಈ ರೀತಿ ಫ್ರೈ ಸ್ವಲ್ಪ ಕಲರ್ ಚೇಂಜ್ ಆದರೆ ಆಯಿತು. ಅದನ್ನು ಹಾಕ್ಕೊಂಡು ಈಗ ಲಾಸ್ಟಿಗೆ ಅವಲಕ್ಕಿ ಹಾಕ್ಕೊಂಡೆ ನೋಡಿ, ಅದು ತುಂಬಾ ಚೆನ್ನಾಗಿ ಬಂತು. ಎಲ್ಲನೂ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಇವಾಗ ಸ್ವಲ್ಪ ಖಾರದ ಪುಡಿ ಅಂದರೆ ಚಿಲ್ಲಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಸ್ವಲ್ಪ ಸ್ವಲ್ಪ ಕಲರ್ಗೆ ಮಿಕ್ಸ್ ಇದು ಅರ್ಶಿನದ ಪುಡಿ ಬರುತ್ತಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ಸಾಲ್ಟು ಇಷ್ಟನ್ನು ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಇಷ್ಟನ್ನು ಜಾಸ್ತಿ ಏನು ಇನ್ನೇನು ಐಟಮೇ ಇಲ್ಲ. ಇಷ್ಟನ್ನು ಹಾಕಿದ್ರೆ ಎಷ್ಟು ಬೇಗ ಆಗೋಯ್ತು ಅಂದರೆ ಒಂಥರ ದಿಢೀರಂಥ ಸ್ನ್ಯಾಕ್ಸು ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡ್ಬೋದು ಇದನ್ನು, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಮಕ್ಕಳೇನಾರು ಇತ್ತು ಅಂದರೆ ಏನಾರು ಆಚೆ ತಿನ್ನೋದ್ರ ಬದಲು ಈ ಥರ ಏನಾರು ಮನೇಲೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನನಗೆ ಹೇಗೆ ಬಂತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ತುಂಬ ಚೆನ್ನಾಗಿ ಮಾತ್ರ ಬಂದಿತ್ತು. ಆ್ಯಂಡ್ ಲಾಸ್ಟಿಗೆ ಸ್ವಲ್ಪ ನಾನು ಬೆಳ್ಳುಳ್ಳಿನೂ ಹಾಕ್ಕೊಂಡೆ, ಅದನ್ನು ಇದರಲ್ಲಿ ತೋರಿಸ್ಲಿಲ್ಲ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ ಅಂತ ಹೇಳ್ತಾ ಬಾಯ್ ಬಾಯ್.